ದೆಹಲಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಸಂಬಂಧ. ಬಹುತೇಕ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಅಲ್ಲ ರೀ, ಅವ್ರ ಪಾರ್ಟಿ ವಿಚಾರ ನನಗೇನು ತೆಗಿರ್ಬೇಕು?
DK Shivakumar, DK Suresh ಅಂತ, ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ DK Suresh.
ನಿಮ್ಮ ಅಭ್ಯರ್ಥಿ ಯಾರು ಅಂತ ಸರ್?
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರು ಕ್ಯಾಂಡಿಡೇಟ್ ಆದ್ರು ನನಗೆ ಓಟ್ ಹಾಕೋದವ್ರು. I am telling you on record. ನಿಮ್ಮ ನಿಲ್ಸಿದ್ರು ನನಗೆ ಓಟದು.
ಅಲ್ಲ, ಅವ್ರಿಬ್ರು ಒಂದಾಗ್ಯಾರಲ್ಲ ಸರ್, ಅವ್ರಿಬ್ರು ಒಂದಾಗ್ಯಾರ ಈ ಸಲ.
ಇಲ್ಲ ಸರ್, CP Yogeshwar ಏನಾದ್ರು
ಒಂದಾರಾಗಿರಲಿ, ಎರಡಾರಾಗಲಿ, ಮೂರಾರು ಮಾಡ್ಕೊಳ್ಳಿ, ನನ್ಗೆ ಅದ್ರ ಪ್ರಶ್ನೆ ಇಲ್ಲ. ನಾವು ನಮ್ಮ ಜನರಿಗೆ ಏನು ಸರ್ವಿಸ್ ಮಾಡಬೇಕು ಸರ್ವಿಸ್ ಮಾಡ್ತೀವಿ, ಜನರ ತೀರ್ಪು ಬಿಡ್ತೀವಿ.
ಸರ್, ಯೋಗೇಶ್ವರ್ ಏನಾದ್ರು ಬಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಏನು ಸೇರಿಸ್ಕೊಳ್ತೀರಾ ಅಂತ ಯೋಗೇಶ್ವರ್ ಏನಾದ್ರು ಪಕ್ಷಕ್ಕೆ
ಹೇಳಿ, ನೀವು ಯಾಕೆ ಅದು ಮಾತಾಡೋಕೆ ಹೋಗ್ತೀರಾ? ನಮ್ಮ ಹತ್ರ ಯಾರು ಬಂದೂ ಇಲ್ಲ, ಮಾತಾಡೂ ಇಲ್ಲ, ಚರ್ಚೆನೂ ನಾವು ಮಾಡೋಕ್ಕೆ ಹೋಗಿಲ್ಲ.
ಅಲ್ಲ, ಅಕಸ್ಮಾತ್ ಬಂದ್ರೆ ಸರ್ ಆಹ್ವಾನ ಮಾಡಿ.
ಬಂದ್ರೆ ಸರ್, ಟಿಕೆಟ್ ಏನಾದ್ರು ಅಲ್ಲಿ ಸಿಗ್ಲಿಲ್ಲ ಅಂತೇಳಿ
ಈಗ ಯಾಕೆ ನನ್ನ ಹತ್ರ ಮಾತಾಡಲಿ? ಅವರಿಬ್ಬರು ಅಲಯನ್ಸ್ ಪಾರ್ಟಿ ಇರುವಾಗ ನಾವು ಯಾಕೆ ಮಾತಾಡಬೇಕು? ಫಸ್ಟ್ ನಮ್ಮ ಪಾರ್ಟಿದ ಮಾತಾಡ್ತೀನಿ.
ಅಲ್ಲ, ಅವರು ಬಹಿರಂಗವಾಗಿ ಹೇಳಿದ್ದಾರೆ, ಒಂದ್ ವೇಳೆ ನನಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಾನು
ನಿಮ್ಮ ಮಾತು ಬಗ್ಗೆ ಎಲ್ಲ ನಂಗೆ ನಂಬಿಕೆ ಇಲ್ಲ.
ಸರ್, ಅವರೇ ಮಾತಾಡಿರೋದು ಸರ್.
ಅಲ್ಲ, ಅವ್ರು ಹೇಳೋರಲ್ಲ ಸರ್.
ನಿಮ್ಮ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ ರೀ. ನಮ್ಮ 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 ಬರ್ಬೇಕಾದ್ರೆ ಅದಕ್ಕೆಲ್ಲ ಪ್ರೊಸೀಜರ್ ಇರ್ತದೆ. ಓಕೆ.